Hi everyone, welcome back to my YouTube channel. ಹೆಂಗದಿರಿಪ್ಪ ಎಲ್ಲರೂ? I hope you all are ಮಸ್ತ್. ಇವತ್ತು ನಾನು ಈ ನಮ್ಮ ಹುಬ್ಳಿದಾಗ ನವನಗರದಲ್ಲಿರೋ ಇಸ್ಕಾನ್ ಟೆಂಪಲಿಗೆ ಹೋಗ್ತಿದ್ದೀನಿ ರೀ. ಭಾಳ ದಿನ ಆಯ್ತು ಹೋಗಿದ್ದಿಲ್ಲ, ಸ್ವಲ್ಪ ಮನಸ್ಸು ಗಡ್ಬಿಡಿ ಆಗಿತ್ತು, ಪಾಸಿಟಿವ್ ಬೇಕಂತೇಳಿ ಹೊಂಟಿದ್ದೆ ರೀ ನಾನು.
ಚಿಗರಿ ಬಸ್ನಾಗ ಬಂದ್ರೆ ವಾಮಿಟ್ ಬಂದಿರೋ ಫೀಲ, ಬಟ್ ಯಾವಾಗ ಗೊತ್ತಾನ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಎರಡು ಮೂರು ಇನ್ಸಿಡೆಂಟ್ ಆಗಿದೆ ಹುಬ್ಳಿ ಧಾರವಾಡದಾಗ. ಸೊ ಇದು ಹುಬ್ಳಿ ಧಾರವಾಡನಾಗ ಇದ್ರೆ ಗೊತ್ತಾಗಿರ್ತದೆ. ಅಲ್ಲೈತಿ ಇಸ್ಕಾನ, ಸಾರಿ ಇಲ್ಲದ ಹಿಂಗೆ ಹೋಗ್ಬೇಕು.
ಫೈನಲಿ ನಾವು ಇಸ್ಕಾನ್ ಟೆಂಪಲಿಗೆ ಹೋಗಿ ವಿಸಿಟ್ ಮಾಡಿದ್ವಿ ರೀ. ಸೊ ಸಂಡೇ ರಶ್ ಇರ್ತದೆ ಈವ್ನಿಂಗ್. ಸೊ ಅಲ್ಲಿಂದ ಸ್ಲಿಪ್ಪರ್ಸ್ ಬಿಟ್ಟು ಎಂಟ್ರೆನ್ಸಿಗೆ ಹೋದ್ವಿ ರೀ. ಬಾ ಒಳಗಡೆ ಆ್ಯಕ್ಚುಲಿ ನಾವು ಯಾವತ್ತೂ ಹೋಗಿದ್ದಿಲ್ಲ, ಹೊರಗಡೆಯಿಂದ ನಮಸ್ಕಾರ ಮಾಡಿ ಬಂದಿದ್ವಿ. ಈವ್ನಿಂಗ್ ಚಾಲು ಆಗೋದ್ರಿಂದ ಈ ಸಲ ಪ್ಲ್ಯಾನ್ ಮಾಡ್ಕೊಂಡು ಮಂಗಳಾರತಿ ಟೈಮಿಗೆ ಹೋಗ್ಬೇಕಂತೇಳಿ ಕರೆಕ್ಟ್ ಮಂಗಳಾರತಿ ಟೈಮಿಗೆ ವಿಸಿಟ್ ಮಾಡಿದ್ದೀವಿ ರೀ. ಆ್ಯಕ್ಚುಲಿ ಕೃಷ್ಣನ ಗುಡಿಗೆ ಹೋದ್ರೆ ಮನ್ಸು ಒಂಥರ ಶಾಂತಿ ಇರ್ತೈತೆ ರೀ. ಸೊ ಅದರ ಸಂಬಂಧ ಅಂಥೇಳಿ ಇವತ್ತು ಹೋಗಲೇಬೇಕಂತೇಳಿ ಮಿಸ್ ಮಾಡಬಾರ್ದು ಅಂತೇಳಿ ಪೂಜೆ ಟೈಮಿಗೆ ಕರೆಕ್ಟಾಗಿ ಹೋಗಿ ಪೂಜೆ ಅಟೆಂಡ್ ಆದ್ವಿ ರೀ. ನೋಡ್ರಿ ಹೆಂಗೆ ಆಗ್ತೈತೆ ಪೂಜೆ. ಪೂಜೆ ಮುಗಿಸ್ಕೊಂಡು ಅಲ್ಲಿ ಕೊಟ್ಟಿರೋ ಬಿಸಿಬೇಳೆಭಾತ್ನ ಅನ್ನ ಹೂತು ಟೇಸ್ಟ್ ರೀ. ಅದನ್ನು ತಿಂದ ಅಲ್ಪ ಸ್ವಲ್ಪ ಫೋಟೋ ಶೂಟ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಆದ್ವಿ ರೀ. Thank you for watching. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Take care, bye bye.